Yes Devaraj ಅವರೇ,
ಸರ್ ಇವತ್ತು
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನೇನೋ ಅಧ್ವಾನಗಳಾಗಿ ಆ ನಂತರ BJP ಜೊತೆ ಸೇರಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಒಂದು ಹಂತಕ್ಕೆ ಬಂದು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ದಡ ಸೇರ್ಕೊಂಡ್ಬಿಡೋಣ ಅಂದ್ಕೊಂಡ್ರೆ ನಿಮ್ಮ ಮಿತ್ರ ಪಕ್ಷದ ಕಥೆ ಹಿಂಗಾಗಿದೆ.
ಇಲ್ಲ ಸರ್, ಯಾಕೆಂದರೆ ಈಗ ಶ್ರೀಯುತ ಯತ್ನಾಳ್ ಅವರ ವಿಷಯ ಅವರ BJP ಪಕ್ಷದ ಆಂತರಿಕ ವಿಷಯ ಅಂತೇಳಿ ಕೈ ತೊಳ್ಕೊಳ್ಳುವಂಥದ್ದಲ್ಲ. ಯಾಕೆಂತಾರೆ ಇವತ್ತು ನಾವು ರಾಜ್ಯ ರಾಜಕಾರಣವನ್ನು ನೀವು ಪೂರ್ತಿ ನೋಡಿದಾಗ ಏನು ನಮ್ಮ ರಾಜ್ಯದಲ್ಲಿ ಒಂದು ಸ್ಥಾಪಿತ ರಾಜಕಾರಣ ಏನಿದೆ ಅದಷ್ಟು ಕವಲ್ದಾರಿಲಿದೆ. ಏನು ಅದಕ್ಕೆ ಯಾವ ಪಕ್ಷನೂ ಹೊರತಾಗಿಲ್ಲ. ನಾವು ಹೇಳ್ಕೊಬೋದು ಬೇಕಾದ್ರೆ, ಹೇಳ್ಕೊಂಡ್ರೆ ನಮ್ಗೆ ನಾನೇ ವಂಚನೆ ಮಾಡ್ಕೊಂಡಂಗೆ ಆಗತ್ತೆ. ಯಾಕಂದ್ರೆ ಯಾವುದೇ ಪಕ್ಷ ತೊಗೊಳ್ಳಿ, ಇವತ್ತು 136 ಸೀಟು 138 ಸೀಟ್ ತೊಗೊಂಡಿರ್ತಕ್ಕಂಥ ಪಕ್ಷ ಇವತ್ತು ಯಾವ ದಾರಿಯಲ್ಲಿದೆ? ಎಲ್ಲ ಪಕ್ಷಗಳು ಸಹ ಇದನ್ನೇ ನಾವು ಅನುಭವಿಸ್ತಿರ್ತಕ್ಕಂಥದ್ದು. ಹಾಗಾಗಿ ಬಹುಶಃ
ಯಾವ ದಾರಿಲಿದೆ ಅನ್ನೋ ಕ್ಲಾರಿಟಿ ನಿನ್ನೆ ರಾತ್ರಿ ನಿಮಗೆ ಸಿಕ್ಕಿರ್ಬೇಕು ನಿಮ್ಮ ಪಕ್ಷಕ್ಕೆ.
ಅಲ್ಲ, ಇಲ್ಲ ಇಲ್ಲ ಸರ್, ಇಲ್ಲ, ರಾಜ್ಯ ರಾಜಕಾರಣ,
ಇಲ್ಲ, ಏನು ಸರ್ ಅದು? ಸರ್
ಒಂದು ನಿಮಿಷ ಸರ್, ಈಗ
ಒಂದು ನಿಮಿಷ
ಹೇಳಿದೆ ಅಷ್ಟೇ,
ಮಾತಾಡ್ತಿದ್ದೀನಿ ಲಾಸ್ಟ್ ಸೆಗ್ಮೆಂಟ್ಗೆ,
ಸ್ವಲ್ಪ ದಯವಿಟ್ಟು ಕಂಪ್ಲೀಟ್
136 ಅಲ್ಲ
ಪ್ಲೀಸ್.
ಸರ್, ಅಲ್ಲ ಕಂಪ್ಲೀಟ್
139 ಸೇಫ್
ಹಾಂ ಆಯ್ತು,
ಸರ್, ಅಲ್ಲ ಕಂಪ್ಲೀಟ್
ಆಗಿದ್ದೇವೆ, ಸೇಫ್
139
ಸರ್ ಈಗ ಆಯಿತು
ಆಗಿದ್ದೇವೆ,
correction noted,
sir. ಈಗ
we are
yes.
Sir ಇವತ್ತು ಇವಾಗ ಆಗ್ತಿರ್ತಕ್ಕಂಥದ್ದು ಏನಾಗಿದೆ, ಜನ ಕೇಳ್ತಾರೆ ಏನಾಗಿದೆ ರಾಜಕಾರಣಿಗಳಿಗೆಲ್ಲ ನಮ್ಮ ರಾಜ್ಯದಲ್ಲಿ ಅಂತ.
together.
ಆ ಸ್ಥಿತಿಯಲ್ಲಿ ನಾವಿದ್ದೀವಿ ಸರ್ ಇವತ್ತು. ಜನ ಕೇಳೋದು ತಪ್ಪಾಗೋದಿಲ್ಲ ಇವತ್ತು ಖಂಡಿತವಾಗಿಯೂ. ಯಾಕೆಂದರೆ ನಾವು ಸಂಕ್ರಮಣ ಸ್ಥಿತಿಯಲ್ಲಿದ್ದೀವೋ ಅಥವಾ ಪರ್ವಕಾಲದಲ್ಲಿದ್ದೀವೋ ಎಲ್ಲ ಅಷ್ಟು ಸಹ ಆ ಒಂದು ಮನಸ್ಥಿತಿಯಲ್ಲಿ ನಾವು ಇವತ್ತಿನ ದಿವಸ ಒದ್ದಾಡ್ತಿದ್ದೀವಿ. ಪತ್ರಕರ್ತರು ನೀವು ಕೇಳ್ತಕ್ಕಂಥ ಪ್ರಶ್ನೆಗಳೇನಾಗಿದೆ ಅದಕ್ಕೆಲ್ಲವೂ ಸಹ ನಾವು ಉತ್ತರ ಕೊಡ್ತಿದ್ವಿ. ಆದರೆ ಆ ಪ್ರಶ್ನೆಗಳು ಸಹ ನಮ್ಮಲ್ಲೂ ಸಹ ಪ್ರಶ್ನೆಗಳಾಗಿ ನಮ್ಮನ್ನು ಕಾಡ್ತಾ ಇವೆ. ಇದನ್ನು ಆನೆಸ್ಟನ್ನು ಒಪ್ಕೊಳ್ಳಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಇವಾಗ ನಾಗರಾಜ್ ಅವರು ಹೇಳಿದ್ರಲ್ವಾ, ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕು ಅಂತೇಳಿ, ಅದನ್ನು ಮಾಡ್ಕೊಂಡು ನಾವು ಮಾತಾಡ್ಬಿಟ್ರೆ ಬಹುಶಃ ಇದನ್ನು ನಾವು ಒಪ್ಕೊತೀವಿ. ಹಾಗಾಗಿ ಇದಕ್ಕೆ ಯಾರೂ ಸಹ ಯಾರೊಬ್ಬರ ಮೇಲೂ ಗೂಬೆ ಕೂರಿಸುವಂಥದ್ದಲ್ಲ. ಈಗ ಕಾಂಗ್ರೆಸ್ ಪಕ್ಷನೇ ನಾವು ತಗೋಣ. ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಶ್ರೀಯುತ ಯತ್ನಾಳ್ ಅವ್ರು ನಡ್ಕೊಂಡ್ರ ರೀತಿಯಲ್ಲಿ ನಡ್ಕೊಂಡ್ರೆ ಅವ್ರನ್ನ ಸಹಿಸ್ತಿದ್ರಾ? ಒಂದು ನಮಗೊಂದು ಸರ್ ಒಂದು ಬ್ಯಾರಿಯರ್ ಅಂತಕ್ಕಂಥದ್ದು ಪ್ರತಿಯೊಂದು ಪಕ್ಷಕ್ಕೂ ಇರುತ್ತೆ. JDSಗೂ ಇರುತ್ತೆ, BJPಗೂ ಇರುತ್ತೆ, ಕಾಂಗ್ರೆಸ್ಗೂ ಇರುತ್ತೆ. ಅಲ್ಲಿ ಬ್ಯಾರಿಯರ್ ದಾಟೋವರೆಗೂ ನಾವು ಸಹಿಸ್ಬೋದು ಅಷ್ಟೇ ಹೊರತು ದಾಟದ ಮೇಲೆ ಹೇಗೆ ಸಹಿಸ್ತೀರಿ? ಈಗ ಒಂದು ಪಕ್ಷ, ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ನೀವು ಆಯ್ಕೆ ಮಾಡಿದ್ಮೇಲೆ ಆ ಪಕ್ಷಕ್ಕೆ ಈಗ 100 ಕಿಲೋಮೀಟ್ರ್ ನೀವು ಓಡಿ ಅಂತಂದರೆ ಒಂದು ಕಾಲು ಗುಂಡು ಕಟ್ಬಿಟ್ಟು ನೀವು ಓಡಿ ಅಂತಂದರೆ ಹೇಗೆ ಓಡಲಿಕ್ಕಾಗತ್ತೆ? ಇವೆಲ್ಲ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಸಹ ತನ್ನನ್ನು ತಾನೇ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ವಿಧಾನಗಳಿವು. ಕಾಂಗ್ರೆಸ್ನವರು ಹಾಗೆ ಮಾಡ್ಕೊಂಡು
ಅಂದರೆ ನೀವು ಹೊರಗಿನವರಾಗಿ ನೋಡ್ತಾ BJPಯ ಬೆಳವಣಿಗೆಗಳು ಕರೆಕ್ಟ್ ಇದಾವೆ ಬಿಡಿ, ಹಿಂಗೆ ಮಾತಾಡಿದ್ರೆ ಯಾರು ಸಹಿಸ್ಕೋತಾರೆ, ನೀವು ಉಚ್ಚಾಟನೆ ಮಾಡಿದ್ದು ಕರೆಕ್ಟ್ ಇದೆ ಅಂತ.
ಅಲ್ಲ ಈಗ ಸರ್ ನಾವು ಒಂದು ಇವಾಗ ನಾವು ಏಕೆಂದರೆ BJP ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ಸುಸಂಘಟಿತವಾದ ಪಕ್ಷ, ಅದು ಎಲ್ಲ ಥರದ ಲೆಕ್ಕಾಚಾರಗಳನ್ನು ಸಹ ಮಾಡಿರುತ್ತೆ ಅಂತ ನಾನು ಅಂದ್ಕೊಂಡಿರೋದು. ಯಾಕೆಂದರೆ ಈಗ ಶ್ರೀಯುತ ಯತ್ನಾಳ್ ಅವರನ್ನು ನಾವು ಉಚ್ಚಾಟನೆ ಮಾಡೋದ್ರಿಂದ ಹಾಕ್ತಕ್ಕಂಥದ್ದೇನು, ಈಗ ಶ್ರೀಯುತ ಯತ್ನಾಳ್ ಅವರಿಗೆ ಎಷ್ಟು ಸಲ BJPಯಿಂದಲೇ ಉಚ್ಚಾಟನೆ ಆಗಿರ್ತಕ್ಕಂಥದ್ದು ಎಷ್ಟು ಸಲ ಅಂತಕ್ಕಂಥದ್ದು ಸಹ ನಮ್ಮ ರಾಜ್ಯದ ಮುಂದೆ ಇರತಕ್ಕಂಥ ಪ್ರಶ್ನೆ ಇವತ್ತು.
ಮೂರನೇ ಸಲ
ಇವತ್ತು ಸರ್ ಪ್ರತಿಭಾನ್ವಿತ ವ್ಯಕ್ತಿ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ, ಅದರಲ್ಲೂ ಎರಡು ಮಾತಿದ್ದಿಲ್ಲ. ಅವರನ್ನು ನಾವು ನಮ್ಮ ರಾಜ್ಯಕ್ಕೆ ಬಳಸ್ಕೋಬೇಕಾದ್ರೆ ನಮಗೇನಿರಬೇಕಾಗತ್ತೆ, ಒಂದು ರಾಜಕೀಯ ಪಕ್ಷವಾಗಿ ನಾವು ಯಾವ ರೀತಿ ಬಳಸ್ಕೋಬೇಕು, ಎಷ್ಟುವರೆಗೂ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಈ ಥರದ್ದೆಲ್ಲ ನಾವು ಆಲೋಚನೆ ಮಾಡಬೇಕಾಗತ್ತೆ. ಸೊ ಇದು ಇಷ್ಟೆಲ್ಲ ನಮ್ಮನ್ನು ಕಾಡ್ತಿದೆ ಸರ್. ಈಗ ಎಲ್ಲೋ ಒಂದು ಕಡೆ ನಮಗೇನಾಗಿದೆ, ಈ ಭಿನ್ನಾಭಿಪ್ರಾಯಗಳನ್ನು ನಾವು ಒಂದು ಚೌಕಟ್ಟೊಳಗಡೆ ಇಟ್ಕೊಂಡ್ರೆ ಖಂಡಿತವಾಗಿ ಅವ್ರು ಕೇಳ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಕೇಳಲಿಕ್ಕೆ ಹಕ್ಕಿತ್ತು ಒಂದು ಚೌಕಟ್ಟೊಳಗಡೆ. ನಾಲ್ಕು ಗೋಡೆ ಬಿಟ್ಟು ಈಚೆಗೆ ಬಂದಾಗ ಹೇಗೆ ನೀವು ಸಹಿಸ್ತೀರಿ, ಹೇಗೆ ಮಾಡ್ತೀರಿ ಅಂತಕ್ಕಂಥ ಪ್ರಶ್ನೆ ನನಗೂ ಸಹ ಬರುತ್ತೆ, ನಾಗರಾಜದವ್ರಿಗೂ ಬರುತ್ತೆ, ವಿಶ್ವವರೆಗೂ ಸಹ ಬರುತ್ತೆ. ಇದು ಪ್ರಶ್ನೆ ಸಹಜವಾಗಿ ಬರ್ತಕ್ಕಂಥದ್ದು.
ಒಂದೊಂದು ಕ್ವಿಕ್ ಕ್ವಶನ್ ಪ್ರಶಾಂತ್ಗೆ ಮತ್ತು Ravindra Reshmi, point of no return ಇದು ಉಚ್ಚಾಟನೆಯನ್ನು ರದ್ದುಗೊಳಿಸಬೇಕು ಅಂತ ಒತ್ತಾಯ ಹಾಕ್ತೀವಿ ಅದು ಇದು ಅಂದ್ರೆ ಅದೇ ಪಾಸಿಬಿಲಿಟಿ ಕಾಣಿಸ್ತಿಲ್ಲ ಅಲ್ಲ?
ಅದೇ ನನಗನ್ಸುತ್ತೆ ಹೈಕಮಾಂಡ್ ಈ ರೀತಿಯ ನಿರ್ಣಯಗಳನ್ನು ತೆಗೆದುಕೊಂಡಾಗ ಉಚ್ಚಾಟನೆಯನ್ನು ವಾಪಸ್ ತೆಗೆದುಕೊಳ್ತಾರೆ. ಉಚ್ಚಾಟನೆಯನ್ನು ವಾಪಸ್ ತೆಗೆದುಕೊಳ್ಬೇಕಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳರು ಬೇಷರತ್ ಕ್ಷಮೆ ಯಾಚಿಸ್ಬೇಕಾಗತ್ತೆ. ಅವರು ಕ್ಷಮೆ ಯಾಚಿಸಲ್ಲ, ಅವ್ರಿಗೂ ಪೊಲಿಟಿಕಲ್ ಮುಗಿದು ಹೋಗ್ತಾರೆ.
ಅಲ್ಲ, ಕ್ಷಮೆ ಹಚ್ಚಿ ಪೊಲಿಟಿಕಲಿ ಅವ್ರು ಮುಗ್ದಂಗೆ ಆಗುತ್ತೆ.
ಲಾಂಗ್ ರೋಪನ್ನು ನೀಡಲಾಗಿತ್ತು, ಫಸ್ಟ್ ನೋಟಿಸನ್ನು ಕೊಟ್ಟಿದ್ದೆ ಸುಮ್ಮನಾಗ್ರಿ ಅಂತ.
ಎಸ್
ಯಾಕೆ ನನಗನ್ಸುತ್ತೆ point of no return. What is interesting is ಅವರು ಒಂದು ಪ್ರಾದೇಶಿಕ ಪಕ್ಷ ಸ್ಥಾಪನೆ ಮಾಡುವಷ್ಟು ಅವರೊಂದು ತಾಳ್ಮೆಯನ್ನು ಪ್ರದರ್ಶಿಸ್ತಾರೆ, ಸಾಮರ್ಥ್ಯವನ್ನು ಪ್ರದರ್ಶಿಸ್ತಾರೆ, ಮತ್ತು ಅವ್ರ ಜೊತೆ ಯಾರ್ಯಾರು ಹೋಗ್ತಾರೆ, that is interesting.
ಎಸ್, ನಿಮಗೇನು ಅನ್ಸುತ್ತೆ ಸರ್?
ಅದು ನಾಳೆ ಮೀಟಿಂಗಲ್ಲಿ ಗೊತ್ತಾಗುತ್ತಲ್ಲ, ನಾಳೆ ಮೀಟಿಂಗ್ ಮಾಡ್ತಾ ಇದ್ದಾರೆ.
ನಿಮಗೇನು ಅನ್ಸುತ್ತೆ ರವೀಂದ್ರ ರೇಷ್ಮೆ?
ನೋಡಿ, ಹಿಂದುತ್ವವಾದಿಗಳನ್ನು ಸೈಡ್ಲೈನ್ ಮಾಡ್ತಾ ಇದ್ದಾರೆ ಅಂತ ಇವ್ರು ಹೇಳಿದರು. 2021ರಲ್ಲಿ ಕೇಂದ್ರ ಸಚಿವ ಸಂಪುಟದ ಪುನರ್ರಚನೆ ಮಾಡಿದರು. ರವಿಶಂಕರ್ ಪ್ರಸಾದ್, ಪ್ರಕಾಶ್ ಜಾವಡೇಕರ್, ಡಾಕ್ಟರ್ ಹರ್ಷವರ್ಧನ್ ಮೂವರನ್ನು ತೆಗೆದುಹಾಕ್ಬಿಟ್ರು. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. They were the integral part of the BJP establishment. ತೆಗೆದ್ಬಿಟ್ಟು ಕೊನೆಗೆ ಏನು ಹೇಳಿದ್ರು, 71 ಜನ ಮಂತ್ರಿಗಳ ಪೈಕಿ 49 ಜನ SC, ST, OBC ಮತ್ತು ಮಹಿಳೆಯರನ್ನು ಪ್ರಾತಿನಿಧ್ಯ ಕೊಟ್ವಿ ಅಂತ ಹೇಳ್ಬಿಟ್ವಿ. ಅದ್ವಾನಿ ವಾಜಪೇಯಿ ಕಾಲದ BJP ಬೇರೆ, ಇದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್. ನಿನ್ನೆ ಹಿಂದುತ್ವ, ಉಗ್ರ ಹಿಂದುತ್ವವಾದಿಗಳು ಉಚ್ಚಾಟನೆ ಆಗಿದೆ. ಅಲ್ಲಿ ಮೋದಿ ಕಾ ಸೌಗತ್ ಅಂತ 36 ಲಕ್ಷ ನಮ್ಮ ಮುಸಲ್ಮಾನರಿಗೆ ರಂಜಾನ್ ಗಿಫ್ಟ್ ಕೊಡ್ತಾ ಇದ್ದಾರೆ ಮೋದಿಯವರು.
ಎಸ್
ಈ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ಗೆ ಕರ್ನಾಟಕದಲ್ಲಿ ಸ್ಪಂದನ ಸಿಗಲೇ ಇಲ್ಲ.
ಅಲ್ಲ, ನಾನು ಇದಕ್ಕೊಂದು ಉತ್ತರ
ಎಸ್,
ಆಮೇಲೆ ಮೋದಿ
ಕೊಡ್ಲೇಬೇಕಾಯ್ತು.
ಅಲ್ಲ, ಪ್ರಶ್ನೆ ಆಗಿರಲಿಲ್ಲ ಅದು, ಪ್ರಶ್ನೆ
ಇನ್ನೊಂದು ಮೋದಿ
ಅಲ್ಲ, ಪ್ರಶ್ನೆ ಅಂತಲ್ಲ ನಾನು ಹೇಳೋದು.
ಆಗಿರಲಿಲ್ಲ, ಕಾಂಪ್ಲಿಮೆಂಟ್ ಆಗಿತ್ತು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
ಅಲ್ಲ, ನಾನು ಹೇಳೋದು ಜನಗಳಿಗೆ ತಪ್ಪು ಮೆಸೇಜ್
It was a complimentary ರೀ,
ಒಂದು ನಿಮಿಷ ಒಂದು ನಿಮಿಷ
ಹೋಗ್ಬಾರ್ದು.
ಕಾಂಪ್ಲಿಮೆಂಟ್ರಿ ಅದು,
ನಾವು ಯಾವತ್ತೂ ಅಷ್ಟು, ಒಂದ್ ನಿಮಿಷ, ಮುಸ್ಲಿಂ ವಿರೋಧಿಗಳಲ್ಲ ಹಾಗಂತ.
ಮೋದಿ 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 ಅಲ್ಲ, ಕೇಳಿ
ಕಾಂಪ್ಲಿಮೆಂಟ್ ಅದು ನಿಮಗೆ.
ಅಲ್ಲಲ್ಲ, ಕಾಂಪ್ಲಿಮೆಂಟರಿ ಅಂತ ಹೇಳಿದ್ರೆ ಹಂಗ್ ಹೇಳ್ಬಿಟ್ರು ಹಿಂಗ್ ಹೇಳ್ಬಿಟ್ರು.
ಒಂದು ಮಾತು ಕೇಳಿ.
ಸಿ, ಇವರೇ ಕೆಲಸ ಹೇಳಿದಾರೆ ನಮ್ಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ಕೊಂಡು ಇವ್ರನ್ನ ಬಿಡ್ತಾ ಇದೀವಿ ಅಂತ ಹೇಳಿ.
ಹೌದು, ಅದನ್ನ ಮಾಡ್ತಿದ್ದಾರೆ ಮೋದಿ ಅಂತಾನೆ ಹೇಳಿದ್ದವರು.
ಇವತ್ತು ಅವ್ರ ಪರವಾಗಿ ಪಕ್ಷದಿಂದ ಒಂದು ಕಾರ್ಯಕ್ರಮ.
Thank you so much ನಾಲ್ಕು ಜನಕ್ಕೆ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.